Kannada Bigg Boss season ಹನ್ನೊಂದಕ್ಕೆ ಮುಹೂರ್ತ ಫಿಕ್ಸ್, ಹೋಸ್ಟ್ ಕೂಡ ಕನ್ಫರ್ಮ್. ಬಿಗ್ ಬಾಸ್ ವೀಕ್ಷಕರಿಗೆ ಅಂತೂ ಸಿಹಿ ಸುದ್ದಿ ಬಂದಿದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಈ ಬಾರಿ ನಿರೂಪಣೆ ಮಾಡೋರು ಯಾರು, ಯಾವಾಗಿನಿಂದ ಶುರು ಎಂದು ತಿಳಿಯಲು ಮುಂದೆ ನೋಡೋಣ. ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಅಂತೂ ಮುಹೂರ್ತ ಫಿಕ್ಸ್ ಆಗಿದೆ. ಬಹು ದಿನಗಳಿಂದ ಕಾದಿದ್ದ ವೀಕ್ಷಕರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಇದೇ ತಿಂಗಳ ಇಪ್ಪತ್ತೆಂಟರಿಂದ ಹನ್ನೊಂದನೇ ಬಿಗ್ ಬಾಸ್ ಶುರುವಾಗಲಿದೆ. ಕಿಚ್ಚ ಸುದೀಪ್ ನಿರೂಪಣೆಯಲ್ಲಿ ಹನ್ನೊಂದನೇ ಬಿಗ್ ಬಾಸ್ ಆಗುತ್ತಿದೆ. ವಿಶೇಷ, ಈಗಾಗಲೇ ಬಿಗ್ ಬಾಸ್ ಪ್ರೋಮೋ ಶೂಟ್ ಆಗಿದೆ. ಹೈದರಾಬಾದ್ನಲ್ಲಿ ಪ್ರೋಮೋ ಶೂಟ್ ಆಗಲಿದೆ ಎನ್ನುತ್ತಾಗಿದೆ. ಸೀಸನ್ ಹನ್ನೊಂದಕ್ಕೆ ಕಿಚ್ಚ ಇರಲ್ಲ ಅನ್ನೋ ಗಾಳಿ ಸುದ್ದಿ ಬ್ರೇಕ್, ಕನ್ಫರ್ಮ್ ಕೂಡ ಆಗಿದೆ. ಈ ಮುಂಚೆ ಸೀಸನ್ ಹನ್ನೊಂದರಲ್ಲಿ ರಿಷಬ್ ಶೆಟ್ಟಿ ಅಥವಾ ಗೋಲ್ಡನ್ ಸ್ಟಾರ್ ಗಣೇಶ್ ಬಿಗ್ ಬಾಸ್ಗೆ ಎಂಟ್ರಿ ಕೊಡುತ್ತಿದ್ದಾರೆ ಎಂದು ಗಾಸಿಪ್ಗಳು ಹರಿದಾಡುತ್ತಿದ್ದವು. ಇದೀಗ ಎಲ್ಲ ವದಂತಿಗಳಿಗೆ ಫುಲ್ ಸ್ಟಾಪ್ ಇಡಲಾಗಿದೆ. ಇದೇ ತಿಂಗಳ ಇಪ್ಪತ್ತ್ಮೂರಕ್ಕೆ ಬಿಗ್ ಬಾಸ್ ತಂಡ ಪ್ರೆಸ್ ಮೀಟ್ ಕೂಡಿಬಂದಿದೆ. ಸುದೀಪ್ ನೇತೃತ್ವದಲ್ಲಿಯೇ ಬಿಗ್ ಬಾಸ್ ಪ್ರೆಸ್ ಮೀಟ್ ನಡೆಯುತ್ತಿದೆ. ಈ ಮುಂಚೆ ವಾಹಿನಿ ಹಂಚಿಕೊಂಡ ಪ್ರೋಮೋದಲ್ಲಿ ಹ್ಯಾಶ್ಟ್ಯಾಗಲ್ಲಿ ಕಿಚ್ಚ ಸುದೀಪ್ ಹೆಸರು ಇಲ್ಲವಾಗಿತ್ತು ಎನ್ನುವ ಗಾಸಿಪ್ ಶುರುವಾಗುತ್ತಿತ್ತು. ಆದರೆ ಈ ಬಾರಿ Kichcha Sudeep Bigg Boss host ಮಾಡಲಿದೆ ಎನ್ನುತ್ತಿದ್ದಾರೆ.